Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಸ್ಪೆಷಲ್ ಅಂದರೆ ಬೋಟಿ ಗೊಜ್ಜು. ಆಲ್ರೆಡಿ ಒಂಥರ ತೋರಿಸಿದ್ದೀನಿ, ಅದಕ್ಕೆ ಚರ್ಮ ಹಾಕಿದ್ದೆ ಬೋಟಿ ಗೊಜ್ಜಿಗೆ. ಮತ್ತು ಅದಕ್ಕೆ ತಲಕಾಲ್ದು ಇದೆಲ್ಲ ಬರುತ್ತಲ್ಲ, ಅಂದರೆ ಲಿವರು ಮತ್ತು ಲಿವರು ಗುಂಡ್ಕಾಯಿ ಅದೆಲ್ಲ ಹಾಕಿ ಮಾಡಿದರು ಮಿಕ್ಸಾಗಿ. ಇದು ಆ ಥರ ಅಲ್ಲ, ಬರೀ ಬೋಟಿಲಿ ಮಾಡೋದು. ಯಾವ ಥರ ಮಾಡೋದು ಅಂತ ಇವಾಗ ನೋಡೋಣ ಬನ್ನಿ. ಏನಪ್ಪ ಅಂದರೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು. ಜಾಸ್ತಿ ಮಾಡ್ತಿರೋದ್ರಿಂದ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ತೊಗೊಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಶುಂಠಿ, ಚಕ್ಕೆ ಮತ್ತು ಲವಂಗ, ಒಂದು ಸ್ವಲ್ಪ ಮೆಣಸು, ಹಾಗೆ ಕೊತ್ತಂಬರಿ ಇಷ್ಟು ತೊಗೊಂಡು ರುಬ್ಕೊಂಡು ಇವಾಗ ಒಗ್ಗರಣೆಗೆ ಹಾಕಿದ್ದೀನಿ. ನಾನು ಆಲ್ರೆಡಿ 1 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಚೆನ್ನಾಗಿ ಅದ್ರದ್ದು ಫ್ಲೇವರ್ ಹೋಗೋ ತನಕ ಹುರಿಬೇಕು. ಯಾಕಪ್ಪ ಅಂತ ಅಂದರೆ ಫ್ಲೇವರ್ ಹೋಗಲಿಲ್ಲ ಅಂದರೆ ಅಷ್ಟು ಚೆನ್ನಾಗಿ ಆಗಲ್ಲ. ಅದು ಫ್ಲೇವರು ಹೋಗೋ ತನಕ ನೀಟಾಗಿ ಲೋ ಫ್ಲೇಮಲ್ಲಿ ಹುರಿಯೋಣ. ಹುರಿದಿದ್ದಾದಮೇಲೆ ಬೋಟಿನ ನೀಟಾಗಿ ತೊಳ್ಕೊಳ್ಬೇಕು. ಯಾಕಂದರೆ ಅಂಗಡೀಲಿ ಕ್ಲೀನ್ ಮಾಡಿಕೊಟ್ಟಿದ್ದಾರೆ ಅಂತ ಹಾಗೆ ತಿನ್ಲಿಕ್ಕೆ ಹೋಗಬಾರ್ದು. ಒಂದು ಸತಿ ಅಥವಾ ಎರಡು ಸತಿ ತೊಳೆದ್ಬಿಟ್ಟು ತಿನ್ಲಿಕ್ಕೆ ಹೋಗಬಾರ್ದು. ಅದರಲ್ಲಿ ಎಷ್ಟು ಗಲೀಜಿರುತ್ತೆ ಅಂತ ಅಂದರೆ ಅವರು ನೋಡಿ ಕ್ಲೀನ್ ಮಾಡಿರಲ್ಲ. ಒಂದೊಂದು ಕ್ಲೀನ್ ಮಾಡಿರ್ತಾರೆ, ಒಂದೊಂದು ಕ್ಲೀನ್ ಮಾಡಿರಲ್ಲ. ನಾವೇ ಕ್ಲೀನ್ ಮಾಡ್ಕೊಬೇಕಾಗುತ್ತೆ ತಿನ್ನಬೇಕು ಅಂತ ಅಂದರೆ. ಇಲ್ಲ ಅಂದರೆ ತಂದಿದ್ದು ಹಾಗೆ ಮಾಡಿದ್ರೆ ಹೊಟ್ಟೆ ಹಾಳಾಗೋದು ಕನ್ಫರ್ಮ್. ಯಾಕಂತ ಅಂದರೆ ನಾನು ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ, ಎಷ್ಟು ಗಲೀಜಿರುತ್ತೆ ಅಂದರೆ ಅವ್ರು ಕ್ಲೀನ್ ಮಾಡಿರೋದ್ರಲ್ಲಿ ಅಮ್ಮ ನೋಡೋಕ್ಕಾಗಲ್ಲ, ಅದನ್ನು ತಿಂತೀವ ನಾವು ಅನ್ನಿಸುತ್ತೆ, ಅಷ್ಟೊಂದು ಗಲೀಜಿರುತ್ತೆ. ಯಾಕಪ್ಪ ಅಂದರೆ ಅದು ಮೇಕೆದು ಮೇವಿನ ಚೀಲ ಅಲ್ವಾ, ಹಾಗಾಗಿ ಚೀಲದಲ್ಲಿ ಗಲೀಜಿದ್ದೇ ಇರುತ್ತೆ. ಅವರು ನೀಟಾಗಿ ಒಂದು ಎರಡು ಆದರೆ ಮನೆಗಾದರೆ ಕ್ಲೀನ್ ಮಾಡ್ತಾರೆ, ಅಂಗಡೀಲಿ ಮಾಡೋದಲ್ವ, ಅಷ್ಟು ನೀಟಾಗಿ ಕ್ಲೀನ್ ಮಾಡೋಕ್ಕೆ ಅವ್ರ ಕೈಲಿ ಆಗಲ್ಲ. ನಾವೇ ತಂದು ನೀಟಾಗಿ ಸುಣ್ಣದಲ್ಲೆಲ್ಲ ಕ್ಲೀನ್ ಮಾಡ್ಕೊಬೇಕಾಗುತ್ತೆ. ಕ್ಲೀನ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ, ಅಯ್ಯಪ್ಪ ಇಷ್ಟು ಗಲೀಜಿರೋದನ್ನ ನಾವು ಹಾಗೆ ತಿಂತಿದ್ವಾ ಅಂತ ನಮ್ಗೆ ಅನಿಸುತ್ತೆ ನಿಜವಾಗ್ಲೂ. ನನಗೂ ಸೇಮ್ ಅದೇ ಥರ ಅನಿಸ್ತು. ನಾನು ಹಾಗೆ ಮಾಡೋಣ ಅಂದ್ಕೊಂಡೆ, ಆಮೇಲೆ ನೋಡಿದೆ ತುಂಬ ಗಲೀಜಿತ್ತು. ಹಾಗಾಗಿ ನಾನೇ ಒಂದೆರಡು ಅವರೇ ಆಯಿತು ಅದನ್ನು ನೀಟಾಗಿ ಕ್ಲೀನ್ ಮಾಡೋಕ್ಕೆ. ಕ್ಲೀನ್ ಮಾಡಿ ನಮ್ಮನೆಗೆ ಸ್ವಲ್ಪ ನೆಂಟರು ಬರೋರಿದ್ದರು, ಅಂದರೆ ನಮ್ಮ ಮನೆಯವರ ಫ್ರೆಂಡ್ ಬರ್ತಿದ್ದರು, ಫ್ರೆಂಡ್ ಫ್ಯಾಮಿಲಿ. ಹಾಗಾಗಿ ಬೆಳಗ್ಗೆ ನಾಷ್ಟಕ್ಕೆ ಮಾಡೋಣ ಅಂದ್ಬಿಟ್ಟು ಹಿಂದಿನ ಡೇ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ಎತ್ತಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದನ್ನು ಮಾರನೇ ಬೆಳಗ್ಗೆಲೇ ಮಾಡಿದೆ. ನಮ್ಮ ಮನೆಯವ್ರು ತಂದಾಗಲೇ ಒಂದು 12 ಗಂಟೆ ಆಗೋಗಿತ್ತು, 12-1 ಗಂಟೆ ಆಗಿತ್ತು. ಕ್ಲೀನ್ ಮಾಡೋ ಅಷ್ಟೊತ್ತಿಗೆ 4 ಗಂಟೆ ಆಗೋಗಿತ್ತು.
ಹಾಗಾಗಿ ಸಂಜೆ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆಲೇ ಮಾಡಿದೆ, ಬೇಗ ಎದ್ದು ಫ್ರಿಜ್ಜಿಂದ ತೆಗೆದು ಮಾಡಿದೆ. ಚೆನ್ನಾಗಾಗಿತ್ತು, ಏನಿಲ್ಲ, ಪರವಾಗಿಲ್ಲ, ಚೆನ್ನಾಗೇ ಬಂದಿತ್ತು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಚೆನ್ನಾಗಿ ರೋಸ್ಟ್ ಮಾಡೋಣ. ಅದು ಯಾವ ಥರ ಅಂದರೆ ನೀರು ಬಿಟ್ಕೊಳುತ್ತೆ, ನಿಮಗೆ ನೋಡ್ಬೋದಲ್ಲಿ ತುಂಬ ಅಂದರೆ ತುಂಬ ನೀರು ಬಿಟ್ಕೊಂಡ್ಬಿಡುತ್ತೆ. ಆ ಥರ ಚೆನ್ನಾಗಿ ರೋಸ್ಟ್ ಮಾಡೋಣ. ನೀರು ಬಿಟ್ಕೊಂಡಾದಮೇಲೆ ಅದಕ್ಕೆ ಯಾವ ಥರ ಖಾರ ಹಾಕಬೇಕು ಅಂದರೆ ಸ್ವಲ್ಪ ಖಾರ ಅಂದರೆ ಜಾಸ್ತಿನೇ ಹಾಕಬೇಕು ಖಾರ. ಅಷ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದಲ್ವ, ಅಷ್ಟು ಟೇಸ್ಟ್ ಸಿಗಲ್ಲ. ಅವತ್ತಲಿದ್ದು ಅವತ್ತೇ ಮಾಡಿದ್ರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಖಾರಕ್ಕೆ ನಾನು ಏನೆಲ್ಲ ಹಾಕ್ತಿದ್ದೀನಿ ಅಂದರೆ ಹಸಿಮೆಣ್ಸಿನ್ಕಾಯಿ ಪುಡಿ ಹಾಗೆ ಧನಿಯಾ ಪೌಡರು ಎರಡು ಮಿಕ್ಸ್ ಮಾಡಿ. ಇವಾಗ ಮಟನ್ ಸಾಂಬಾರಿಗೆಲ್ಲ ಪೌಡ್ರು ಮಾಡ್ಕೊಂಡಿರ್ತೀವಲ್ವ ಮನೇಲಿ, ಆಲ್ಮೋಸ್ಟ್ ಎಲ್ಲರ ಮನೇಲೂ ಮಾಡ್ಕೊತಾರೆ ಅಂತ ನಾನು ಅಂದ್ಕೊತೀನಿ. ನಮ್ಮನೇಲೂ ಹಾಗೇ ಮಟನ್ ಸಾಂಬಾರಿಗೆ ಬೇರೆ ಸಪ್ರೇಟಾಗಿ ಪೌಡ್ರು ಮಾಡಿ ಇಟ್ಕೊತೀವಿ. ಹಾಗೆ ಮಟನ್ ಸಾಂಬಾರಲ್ಲಿ ಈಗ ಬೇಳೆ ಸಾಂಬಾರಿಗೆಲ್ಲ ಹಾಕ್ತೀವಲ್ಲ, ಆ ಥರ ಹಾಕೋಕ್ಕಾಗಲ್ಲ, ಮಟನ್ ಸಾಂಬಾರಿಗೆ ಸಪ್ರೇಟಾಗಿ ಹಾಕಬೇಕಾಗುತ್ತೆ. ಇವಾಗ ಹಾಕ್ತೀನಿ. ಇವಾಗ ನೀರು ಬಿಟ್ಕೊಂಡಿದ್ದಾಗಿದೆ, ಚೆನ್ನಾಗಿ ಬೆಂದಿದ್ದಾಯಿತು. ಇದಕ್ಕೆ ಬಾಳೆಕಾಯಿನೂ ಕಟ್ ಮಾಡಿ ಹಾಕ್ಬೋದು, ಕೆಸುವಿನ ಗೆಡ್ಡೆ ಹಾಕ್ಬೋದು, ಹಾಗೆ ಸುವರ್ಣ ಗೆಡ್ಡೆ ಹಾಕ್ಬೋದು. ನಾನು ಬಾಳೆಕಾಯಿ ಇವತ್ತು ಯೂಸ್ ಮಾಡ್ತಿದ್ದೀನಿ. ಖಾರದ ಪುಡಿ ಇವಾಗ ಹಾಕಾಯಿತು. ಖಾರದ ಪುಡಿ ಮತ್ತು ಸಾಂಬಾರು ಪೌಡರು, ಅಂದರೆ ಖಾರದ ಪುಡಿ ಮತ್ತು ಕೊತ್ತಂಬರಿ ಪೌಡರ್ ಅಂತ ಹೇಳ್ಬೋದು, ಹಾಕಾಯಿತು. ನಮ್ಮನೆ ಮಟನ್ ಸಾಂಬಾರು ಪೌಡರ್, ನಿಮ್ಮ ಕಡೆ ಎಲ್ಲ ಏನಂತಾರೆ, ಮಟನ್ ಸಾಂಬಾರು ಪೌಡರ್ ಅಂತಲೇ ಅನ್ನೋದು. ಅದನ್ನು ಹಾಕಿ ಇವಾಗ ಉಪ್ಪು ಹಾಕೋಣ. ಚೆನ್ನಾಗಿ ಅದು ಉಪ್ಪು ಹಿಡಿಬೇಕು. ಉಪ್ಪು ಹಿಡಿದ್ರೇ ಚೆನ್ನಾಗಾಗೋದು. ಉಪ್ಪು ಖಾರ ಒಟ್ಟಿಗೆ ಹಾಕಬೇಕು. ಮೊದಲೇ ಹಾಕಿದರೆ ನೀರು ಬಿಟ್ಕೊಂಡಾಗಲೇ ಉಪ್ಪು ಅಥವಾ ಖಾರ ಈ ಥರ ಹಿಡ್ಕೊಂಡಿರುತ್ತೆ. ಅದಕ್ಕೆ ಒಟ್ಟಿಗೆ ಹಾಕೋಣ. ಆಪ್ಷನಲ್ಲು, ನಿಮ್ಗೆ ಯಾವ ಥರ ಕಂಫರ್ಟಬಲ್ ಆಗುತ್ತೆ ಆ ಥರ ಹಾಕಿ. ನಾನು ಎರಡನ್ನೂ ಒಟ್ಟಿಗೆ ಹಾಕಿದೆ. ಚೆನ್ನಾಗಿದು ಬೇಯಬೇಕು, ಅಂದರೆ ಅದ್ರ ನೀರೆಲ್ಲ ಹೀರ್ಕೊಬೇಕು. ನಿಮ್ಮ ಅದು ನೀರೆಲ್ಲನೂ ಹೀರ್ಕೊಬೇಕು. ಇದು ಕಾಯಿ ರಸಕ್ಕೆ ಕಾಯಿ ಒಂದು ಫುಲ್ಲು, ಒಂದು ಕಾಯಿ ಫುಲ್ಲು ಅಂದರೆ ಒಂದು ವಡೆ, ಅಂದರೆ ಅರ್ಧ ಕಾಯಿ. ಹಾಗೆ 1-2 ಟೇಬಲ್ ಸ್ಪೂನು ಬಿಳಿ ಎಳ್ಳು ಬರುತ್ತಲ್ಲ ಅದು, ಹಾಗೆ ಗೋಡಂಬಿ ಒಂದು 4, ಮತ್ತು ಬಾದಾಮ್ ಒಂದು 4 ಹಾಕೋಣ. ಅವೆಲ್ಲ ಆಪ್ಷನಲ್ಲು. ಬಾದಾಮು, ಗೋಡಂಬಿ, ಈ ಎಳ್ಳು ಇವೆಲ್ಲ ಆಪ್ಷನಲ್ಲು. ಟೇಸ್ಟ್ ಚೆನ್ನಾಗಿ ಬರಲಿ ಅನ್ನೋಕ್ಕೋಸ್ಕರ ಹಾಕ್ತಿರೋದು ನಾನು. ಹಾಕ್ತೇನೂ ಕೂಡ ಮಾಡಬಹುದು. ಅದು ಹಾಕಿದರೆ ಸ್ವಲ್ಪ ಟೇಸ್ಟ್ ಬರುತ್ತೆ ಅಂತ ಹಾಕಿದ್ದೀನಿ ಅಷ್ಟೇ.
ಇದನ್ನು ಮಟನ್ ಸಾಂಬಾರಿಗೆ ಹಾಕಬೇಕಿದ್ರೆ ಫುಲ್ಲು ಬಟ್ಟೆಲಿ ಶೋಧಿಸಿ ಕಾಯಿ ರಸ ಮಾಡಿ ಹಾಕಿದ್ರೆ ಅದು ಟೇಸ್ಟೇ ಬೇರೆ ಇರುತ್ತೆ. ಫುಲ್ ಒಟ್ಟಿಗೆ ಇದನ್ನು ಫುಲ್ ಹಾಗೆ ಹಾಕಿದ್ರೆ ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನು ಫುಲ್ ಕಾಯಿನೇ ಫುಲ್ ಕಾಯಿ ರಸ ಫುಲ್ ಹಾಕ್ತಿದ್ದೀನಿ. ಅದನ್ನು ಶೋಸಕ್ಕೆ ಹೋಗಿಲ್ಲ, ಯಾಕಂದರೆ ಗೊಜ್ಜು ಬೇಕಿತ್ತು, ಹಾಗಾಗಿ ಆ ಥರ ಮಾಡ್ತಿದ್ದೀನಿ. ಇವಾಗ ಬಾಳೆಕಾಯಿ ಸ್ವಲ್ಪ ನೋಡಿ ನೀರೆಲ್ಲ ಹೀರ್ಕೊಂಡಿದೆ ಅಲ್ವಾ, ಈ ಟೈಮಲ್ಲಿ ಬಾಳೆಕಾಯಿ ಹಾಕೋಣ. ಬಾಳೆಕಾಯಿ ಸ್ಮೂತ್ ಇರೋದ್ರಿಂದ ಬೇಗ ಬೆಂದೋಗುತ್ತೆ. ಅದಕ್ಕೇನು ಬಾಳೆಕಾಯಿಗೇನು ಬೇಗ ಬೇಗ ಹಾಕಬೇಕು, ಈರುಳ್ಳಿ ಖಾರಕ್ಕೆ ಹಾಕಬೇಕು ಅನ್ನೋದೇನಿಲ್ಲ, ಈ ಟೈಮಲ್ಲಿ ಹಾಕಬೇಕಷ್ಟೆ. ಕೆಸುವಿನ ಗೆಡ್ಡೆ ಯಾವಾದರೂ ಅಷ್ಟೇ ಇದೇ ಟೈಮಲ್ಲಿ ಹಾಕಬೇಕು. ಖಾರ ಎಲ್ಲ ಹಾಕಿ, ಉಪ್ಪು ಖಾರ ಎಲ್ಲ ಹಾಕಿ ಅದ್ರದ್ದು ನೀರೆಲ್ಲ ಹೀರ್ಕೊಂಡಾಗಿರುತ್ತಲ್ಲ, ಗೊಜ್ಜು ಥರ ಆಗಿರುತ್ತೆ ಆಲ್ಮೋಸ್ಟ್. ಆಗ ಹಾಕಿದ್ರೂ ಸಾಕು. ಒಂದೇ ವಿಷಲಿಗೆ, ಒಂದು ಅಥವಾ ಎರಡು ವಿಷಲಿಗೆ ಬೆಂದೋಗಿರುತ್ತೆ ಗೊಜ್ಜು. ಚೆನ್ನಾಗಿ ಬೇಗ ಆಗುತ್ತೆ. ಪ್ರೊಸೀಜರ್ ಏನು ಕಷ್ಟ ಏನಿಲ್ಲ, ಆರಾಮಾಗಿ ಮಾಡ್ಬೋದು. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡಿ. ಕಮೆಂಟ್ ಬಾಕ್ಸಲ್ಲಿ ಯಾವ ಥರ ಬಂತು ಅಂತ ಕಮೆಂಟ್ ಹಾಕಿ. ಹಾಗೆ ನನ್ನ ವೀಡಿಯೋನ ಯಾರೆಲ್ಲ ನೋಡ್ತಿದ್ದೀರಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಈ ರೆಸಿಪಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ವೈಸು. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡಿ. ಈಗ ಒಂದು 4-5 ಸತಿ ತಿರುವಿದಾದಮೇಲೆ ಒಂದು 10 ನಿಮಿಷ ಹಾಗೆ ಬೇಯಲಿಕ್ಕೆ ಬಿಡೋಣ. ಇದಾದಮೇಲೆ ಕಾಯಿ ರಸ ಹಾಕೋಣ, ಚೆನ್ನಾಗಿ ಬರುತ್ತೆ. ಕಾಯಿ ರಸ ಹಾಕಿ ಒಂದು 10 ನಿಮಿಷ ಬೇಯಿಸ್ಬಿಟ್ರೆ ಸಾಕಾಗುತ್ತೆ. ಕಾಯಿ ಬೇಯೋ ಅವಶ್ಯಕತೆ ಏನಿಲ್ಲ. ಕಾಯಿ ರಸ ಮೇನು ಖಾರದ ಪುಡಿ ಅದ್ರದ್ದು ಘಾಟನ್ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಬೇಯಿಸ್ಬೇಕು. ನಾನು ಆಲ್ಮೋಸ್ಟ್ 10 ನಿಮಿಷ ಬೇಯಿಸಿದ್ದೀನಿ ಇದನ್ನು ಘಾಟ್ ಹೋಗೋ ಥರ. ಇದೇ ಥರ ಕಾಯಿ ಹಾಕ್ತಾನೆ ಇದೇ ಥರ ಬೇಕಿದ್ರೂ ತಿನ್ಬೋದು. ಅಂದರೆ ಜಾಸ್ತಿ ಜನ ಬಂದರೆ ಸಾಕಾಗಲ್ಲ ಅಂತ ಕಾಯಿ ಆಪ್ಷನಲ್ಲಾಗಿ ಆಡಿಸೋದಷ್ಟೇ, ಗೊಜ್ಜು ಚೆನ್ನಾಗಿ ಬರಲಿ ಅಂತ. ಆ ಥರನೂ ಮಾಡಿಕೊಂಡು ಒಂದ್ಸತಿ ತಿಂದು ನೋಡಿ. ನಿಮ್ಮ ಮನೆ ಜನನೇ ಆದರೆ ಆ ಥರನೂ ಮಾಡ್ಬೋದು, ಚೆನ್ನಾಗೇ ಬರುತ್ತೆ ಆ ಥರನೂ ಮಾಡಿದ್ರೆ. ಬರೀ ಈರುಳ್ಳಿ ಮತ್ತು ಖಾರದ ಪುಡಿ ಹಾಕಿದ್ಮೇಲೆ ಚೆನ್ನಾಗಿ ರೋಸ್ಟ್ ಆಗಿರುತ್ತಲ್ಲ, ಆ ಥರನೂ ತಿನ್ಬೋದು, ಸಖತ್ತಾಗಿರುತ್ತೆ. ಅದೂ ತುಂಬ ಅಂದರೆ ತುಂಬ ಚೆನ್ನಾಗಿಯೇ ಇರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಇವಾಗ ನಾನು ನೀರೇನು ಜಾಸ್ತಿ ಹಾಕಲ್ಲ, ಅದು ಜಾರ್ ತೊಳೆದಿರೋ ನೀರು ಮಾತ್ರ ನಾನು ಹಾಕ್ತಿರೋದು ಅಷ್ಟೇ. ಅದು ಯಾವ ಥರ ಫ್ಲೇವರ್ ಬಂತು ಅಂದರೆ ಮನೆಯೆಲ್ಲ ಬೇಗ ಬೇಗ ತಿನ್ನಬೇಕು ತಿನ್ನಬೇಕು ಅನ್ನೋ ಫೀಲ್ ಆಗ್ತಾಯಿತ್ತು. ಸಖತ್ತು ಚೆನ್ನಾಗಿ ಘಮ ಘಮ ಅಂತ ಇತ್ತು. ರೊಟ್ಟಿ, ಚಪಾತಿ, ಪೂರಿ ಇವಕ್ಕೆಲ್ಲ ಒಳ್ಳೆ ಕಾಂಬಿನೇಷನ್ನು ಇದು. ಅದಕ್ಕಿಂತ ಅನ್ನನೂ ತಿನ್ಬೋದು ಇದರಲ್ಲಿ. ಚಪಾತಿಗಿಂತ ರೊಟ್ಟಿಗೆ ಸಖತ್ತಾಗಿರುತ್ತೆ. ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿಗೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ.
ಈಗ ಆಲ್ಮೋಸ್ಟು ಗೊಜ್ಜಾಗಿದೆ. ಈಗ ಸರ್ವ್ ಮಾಡೋದಷ್ಟೇ. ಚಪಾತಿ ಜೊತೆ ನಾನಿವತ್ತು ಚಪಾತಿ ಮಾಡ್ತಿದ್ದೆ, ಹಾಗಾಗಿ ಚಪಾತಿ ಜೊತೆ ಸರ್ವ್ ಮಾಡ್ತಿದ್ದೀನಿ. ಇಷ್ಟರಲ್ಲೇ ನಮ್ಮ ಮನೆಯವರು ಐಸ್ ಕ್ರೀಮ್ ತಂದಿದ್ದರು. ನೆಂಟರು ಮಕ್ಕಳಿಗೆ ಹಾಗೆ ನನ್ನ ಮಗನಿಗೆಲ್ಲ ತಿನ್ನಿಸ್ತಾಯಿದ್ರು. ಊಟ ಎಲ್ಲ ಆಯಿತು, ಐಸ್ ಕ್ರೀಮು ತಿಂದಾಯಿತು. ಒಳ್ಳೆ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವು ಅವ್ರ ಜೊತೆ. ಹಾಗೆ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ ನೋಡಿ, ಹಾಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೀವು ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. Thank you all.